ನಿಮಗೆ ಒಂದು ಐಫೋನ್ ಹಾಗೂ ಒಂದು ತಾರ್ ಕಾರ್ ಸಿಗುತ್ತೆ ಈ ಪ್ರಾಡಕ್ಟ್ನ ಅಮೆಜಾನ್ನಲ್ಲಿ ನೀವು ಏಳ್ನೂರು ರೂಪಾಯಿಗೆ ಪರ್ಚೇಸ್ ಮಾಡಿದ್ರೆ. ಅದು ಹೇಗೆ ಅಂತ ಹೇಳ್ತೀನಿ, ಈ ವಿಡಿಯೋನ ದಯವಿಟ್ಟು ಪೂರ್ತಿಯಾಗಿ ನೋಡಿ. ನಾನು ಅಮೆಜಾನ್ನಲ್ಲಿ ಯೂನಿಕ್ ನಟ್ಸ್ ಅಂತಲೇ ಸರ್ಚ್ ಮಾಡಿ ಏಳ್ನೂರು ರೂಪಾಯಿ ಕೊಟ್ಟು ಈ ಐದು ಪ್ರಾಡಕ್ಟ್ಸ್ನ ಪರ್ಚೇಸ್ ಮಾಡಿದ್ದೀನಿ. ಅವರು ಇದರಲ್ಲಿ ಪ್ಯಾಕೇಜ್ ಅಂತ ಕೊಟ್ಟಿದ್ದಾರೆ. ಒಂದು ಬಾದಾಮಿ, ದ್ರಾಕ್ಷಿ, ಗೋಡಂಬಿ, ವಾಲ್ನಟ್ ಹಾಗೂ ಪಿಸ್ತಾ. ಈ ಪ್ರಾಡಕ್ಟ್ಸ್ ಬಗ್ಗೆ ಹೇಳಬೇಕಂದ್ರೆ ನಾನು ಮೊದಲು ಮೊದಲನೇದಾಗಿ ಬಾದಾಮಿ ಅಂತ ತಗೊಳ್ತೀನಿ. ಬಾದಾಮಿಯಲ್ಲಿ ನಮಗೆ ಕೊಲೆಸ್ಟ್ರಾಲ್ ಲೆವೆಲ್ ಕಡಿಮೆ ಮಾಡುತ್ತೆ ಆ್ಯಂಡ್ ವೈಟಮಿನ್ ಇ ಕೂಡ ಜಾಸ್ತಿ ಇರುತ್ತೆ. ನೀವು ಹೊರಗಡೆ ಹೋಲ್ಸ್ಕೊಂಡ್ರೆ ಸೂಪರ್ ಮಾರ್ಕೆಟ್ ಅಥವಾ ಅಂಗಡಿಲೆಲ್ಲ ಹೋಲ್ಸ್ಕೊಂಡ್ರೆ ಸಣ್ಣ ಪುಟ್ಟ ದೊಡ್ಡದಾಗೆ ಡಿಫ್ರೆನ್ಸ್ ಆಗುತ್ತೆ ಸೈಜಸ್ಸು ಆ್ಯಂಡ್ ಆ ಕ್ವಾಲಿಟಿ ಕೂಡ ತುಂಬ ಡಿಫರ್ ಆಗುತ್ತೆ. ಬಟ್ ಇದರಲ್ಲಿ ಅವರು ಒಳ್ಳೆ ಕ್ವಾಲಿಟಿನ ಹಾಕಿ ಟೇಸ್ಟ್ ಕೂಡ ನಾನು ಟೇಸ್ಟ್ ಮಾಡಿದಾಗ ತುಂಬಾ ಚೆನ್ನಾಗಿತ್ತು. So I prefer for Unique Nuts. And ದ್ರಾಕ್ಷಿ ನೋಡೋಕ್ಕೋದ್ರೆ ಶುಗರ್ ಲೆವೆಲ್ನ ಕಡಿಮೆ ಮಾಡುತ್ತೆ ಆ್ಯಂಡ್ ಅದು ಮೇಂಟೈನ್ ಕೂಡ ಮಾಡುತ್ತೆ. ಸೊ ಇಲ್ಲೂ ಕೂಡ ಅಷ್ಟೇ ಟೇಸ್ಟ್ ತುಂಬ ಚೆನ್ನಾಗಿತ್ತು, ಜಾಸ್ತಿ ಸ್ವೀಟ್ನೆಸ್ಸು ಇಲ್ಲ, ಆ ಥರ ಇಲ್ಲ, ಪರ್ಫೆಕ್ಟಾಗೆ ಕೊಟ್ಟಿದ್ದಾರೆ ನನಗೆ. ಸೊ ನೆಕ್ಸ್ಟ್ ಬಂದು ಗೋಡಂಬಿ. ಗೋಡಂಬಿಲಿ ಫೈಬ್ರಸ್ ಕಂಟೆಂಟ್ ತುಂಬ ಜಾಸ್ತಿ ಇದೆ ಆ್ಯಂಡ್ ಹೃದಯಕ್ಕೆ ತುಂಬ ಒಳ್ಳೆಯದಿದು. ಹಾಗೆ ವಾಲ್ನಟ್, ವಾಲ್ನಟಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಇರೋದ್ರಿಂದ ನಿಮ್ಮ ಕೂದಲು ಉದುರಿಕೆನ ಕಡಿಮೆ ಮಾಡುತ್ತೆ ಆ್ಯಂಡ್ ಅದು ಸ್ಟೇಬಲ್ ಆಗಿರೋಕ್ಕೆ ನಮಗೆ ಹೆಲ್ಪ್ ಮಾಡುತ್ತೆ. ಕೊನೆಯದಾಗಿ ನಮಗೆ ಪಿಸ್ತಾ. ಪಿಸ್ತಾ ಮೇಯ್ನಾಗಿ ನಮಗೆ ಕಣ್ಣಿಗೆ ಒಳ್ಳೆಯದು, ಹಾಗೆ ಶುಗರ್ ಪೇಷಂಟ್ಸ್ಗೆ ತುಂಬ ಒಳ್ಳೆಯದು, ಶುಗರ್ ಲೆವೆಲ್ನ ಬ್ಯಾಲೆನ್ಸ್ಡ್ ಆಗಿರುತ್ತೆ. ಸೊ ನೀವು ಈ ಐದು ಪ್ರಾಡಕ್ಟ್ಸ್ ಪರ್ಚೇಸ್ ಮಾಡೋದ್ರಿಂದ ಆರೋಗ್ಯ ಜೊತೆಗೆ ಯೂನಿಕ್ ನಟ್ಸ್ ಅವರು ನಮಗೆ ಒಂದು ಗಿಫ್ಟ್ಸ್ನ ಕೂಡ ಕೊಡ್ತಿದ್ದಾರೆ. ಈ ಐದು ಪ್ರಾಡಕ್ಟ್ಸ್ನ ಪರ್ಚೇಸ್ ಮಾಡಿ ನಲ್ವತ್ತು ದಿನದ ಒಳಗೆ ನಮಗೆ ಐಫೋನ್ ಹಾಗೂ ಒಂದು ತಾರ್ ಕಾರ್ ಕೊಡ್ತಿದ್ದಾರೆ. ಅದು ಹೇಗಂದರೆ ಲಕ್ಕಿ ಡಿಪ್ನಲ್ಲಿ ನಿಮ್ಮ ಹೆಸರು ಬಂದರೆ ನಿಮಗೆ ಐಫೋನ್ ಅಥವಾ ಒಂದು ತಾರ್ ಕಾರ್ ಸಿಗುತ್ತೆ. ಈ ಐದು ಪ್ರಾಡಕ್ಟ್ಸಿಂದ ನಿಮಗೆ ಆರೋಗ್ಯದ ಜೊತೆಗೆ ಗಿಫ್ಟ್ಸ್ ಕೂಡ ಬರ್ತಿರೋದ್ರಿಂದ ಇನ್ನೂ ಯಾಕೆ ತಡ ಮಾಡ್ತಿದ್ದೀರಾ? ನೀವು ಬೇಗ ಹೋಗಿ ಅಮೆಜಾನ್ನಲ್ಲಿ ಯೂನಿಕ್ ನಟ್ಸ್ ಅಂತ ಸರ್ಚ್ ಮಾಡಿ ಈ ಐದು ಪ್ರಾಡಕ್ಟ್ಸ್ನ ಏಳ್ನೂರು ರೂಪಾಯಿಗೆ ಪರ್ಚೇಸ್ ಮಾಡ್ಕೊಳ್ಳಿ. ಮುಖ್ಯವಾಗಿ ನಾನು ಯಾಕೆ ವಿಡಿಯೋ ಮಾಡಿದ್ದು ಅಂದರೆ ತುಂಬ ಜನಕ್ಕೆ ಅಥವಾ ಯುವಕ ಯುವತಿಯರಿಗೆ ಒಂದು ಐಫೋನ್ ತೊಗೋಬೇಕು ಅಥವಾ ಒಂದು ಥಾರ್ ಕಾರ್ ತೊಗೋಬೇಕಂತ ಅನಿಸುತ್ತೆ. ಬಟ್ ಅವ್ರಿಗೆ ಅಷ್ಟು ದುಡ್ಡಿರಲ್ಲ ಕೊಂಡ್ಕೊಳ್ಳೋಕ್ಕೆ. ಇಲ್ಲಿ ಲಕ್ಕಿ ಡಿಪ್ ಅಂತ ಒಂದಿದೆ. ಆ ಏಳ್ನೂರು ರೂಪಾಯಿ ಕೊಟ್ಟರೆ ನಿಮಗೆ ಈ ಮೋಸ ಆಗುತ್ತೆ ಆ ಥರ ಎಲ್ಲ ಏನಿಲ್ಲ. ಲಕ್ಕಿ ಡಿಪ್ಗೆ ಹಾಕಿದ್ರೆ ಎಲ್ಲಿ ಕಳ್ಕೊಂಬಿಡ್ತೀವೋ ಆ ಥರ ಇಲ್ಲ. ನಿಮಗೆ ಸಿ ಐಫೋನ್ ಅಥವಾ ಒಂದು ಥಾರ್ ಕಾರ್ ಸಿಗುತ್ತೋ ಸಿಗಲ್ವೋ, ಬಟ್ ನಿಮ್ಮ ಅದ್ರ ಜೊತೆಗೆ ಒಂದು ವರ್ತಾಗಿರೋ ಪ್ರಾಡಕ್ಟ್ ಕೂಡ ಸಿಗುತ್ತೆ. ಅದು ನಿಮ್ಮ ಆರೋಗ್ಯ ಕೂಡ ಕಾಪಾಡುತ್ತೆ. ಅಥವಾ ನಿಮ್ಗೆ ಲಕ್ಕಿದ್ರೆ ನಿಮ್ಗೆ ಎರಡು ಒಂದು ಐಫೋನ್ ಸಿಗುತ್ತೆ ಅಥವಾ ಒಂದು ಥಾರ್ ಕಾರು ಸಿಗುತ್ತೆ. ಈ ಆಫರ್ ಬರೀ ಫಾರ್ಟಿ ಡೇಸ್ ಮಾತ್ರ ಇರುತ್ತೆ. ಅದರಲ್ಲೂ ನೀವು ಈ ಏಳ್ನೂರು ರೂಪಾಯಿ ಕೊಟ್ಟು ಒಂದು ಪ್ರಾಡಕ್ಟ್ನ ಪರ್ಚೇಸ್ ಮಾಡೋದ್ರಿಂದ ಆ ದಿನದಿಂದ ನಿಮಗೆ ಫಾರ್ಟಿ ಡೇಸ್ ತನಕ ನಿಮಗೆ ಆಫರ್ ಉಳಿಯುತ್ತೆ ಇದು. ಮುಖ್ಯವಾಗಿ ನೀವು ಈ ಪ್ರಾಡಕ್ಟ್ನ ಹೊರಗಡೆ ತೊಗೊಂಡ್ರೆ ಸಾವಿರದಿಂದ ಸಾವಿರದ ಐನೂರು ರೂಪಾಯಿ ತನಕ ಹೋಗುತ್ತೆ. ಬಟ್ ಈ ಪ್ರಾಡಕ್ಟ್ನ ಬರೀ ಏಳ್ನೂರು ರೂಪಾಯಿಗೆ ನಮ್ಮ ಯೂನಿಕ್ ನಟ್ಸ್ ಅವ್ರು ಕೊಡ್ತಿದ್ದಾರೆ. ಮತ್ತು ಅಮೆಝಾನ್ ಲಿಂಕ್ನ ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ. ಆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ಅಮೆಝಾನ್ ಕರ್ಕೊಂಡು ಹೋಗುತ್ತೆ. ಆ ಅಮೆಝಾನ್ ಲಿಂಕಿಂದ ನೀವು ಏಳ್ನೂರು ರೂಪಾಯಿಗೆ ಈ ಪ್ರಾಡಕ್ಟ್ನ ಪರ್ಚೇಸ್ ಮಾಡ್ಬೋದು. ಕ್ವಾಲಿಟಿ ನೋಡೋಕೆ ಹೋದರೆ ನೀವು ಹೊರಗಡೆಗಿಂತ ಇದು ಕಂಪೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಮುಖ್ಯವಾಗಿ ನೀವು ಬಾಕ್ಸ್ನ ನೋಡ್ಬೋದು, ಬಾಕ್ಸ್ ಕ್ವಾಲಿಟಿನೇ ಹೆಂಗಿದೆ ಅಂತ. ನೀವು ಇದನ್ನು ಖಾಲಿ ಆದಮೇಲೆ ಬೇರೆದಕ್ಕೆ ಕೂಡ ಯೂಸ್ ಮಾಡ್ಬೋದು, ಬೇರೆ ಐಟಮ್ಸ್ ಕೂಡ ಹಾಕೊಬೋದು, ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಆ್ಯಂಡ್ ಏನೂ ಆಗಲ್ಲ. ಪ್ಯಾಕೇಜಿಂಗ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಪರ್ಫೆಕ್ಟ್ಲಿ ಪ್ಯಾಕ್ಡ್, ಕರೆಕ್ಟಾಗಿ ಪ್ಯಾಕ್ ಆಗಿದೆ, ಚೆನ್ನಾಗಿದೆ ಇದು.